ನಟರತ್ನಾಕರ ಮಾಸ್ಟರ್ ಹಿರಣ್ಣಯ್ಯ ಅವರ ಒಂದು ಧ್ವನಿಯನ್ನ ಗುರುಗಳಾದಂಥ ಮಿಮಿಕ್ರಿ ದಯಾನಂದ್ ಸರ್ ಇವತ್ತು ಮಾಡ್ತಾ ಇದ್ದಾರೆ ನಿಮ್ಮ ಮುಂದೆ. ಯಾಕಂದ್ರೆ ವಿಶೇಷವಾದಂಥ ಧ್ವನಿ ಯಾರು ಮಾಡಲ್ಲ, ಆ ಧ್ವನಿಯನ್ನ ನಿಮ್ಮ ಮುಂದೆ ದಯಾನಂದ್ ಸರ್.
ಇದನ್ನ
ಅದನ್ನು ಇಷ್ಟೆಲ್ಲ ಮಾಡಿದ್ರೆ ಅದನ್ನು ಮಾಡ್ಬೋದು.
ಇದನ್ನ ಗೋಪಿ ಕೂಡ ಚೆನ್ನಾಗಿ ಮಾಡ್ತಾರೆ. ಆದರೆ ಅದು ಹೇಗೆ ಅಂದರೆ, ಯಾವುದಾದ್ರೂ ಒಂದು ಮಾಸ್ಟರ್ ಪೀಸ್ ಇದ್ದರೆ ಅದು ಇವರೇ ಮಾಡಬೇಕು ಅಂತ ಇನ್ನೊಬ್ಬರು ವಿಡ್ರಾ ಮಾಡ್ಕೊಂಡ್ಬಿಡ್ತಾರೆ. ನಾನು ಮಾಸ್ಟರ್ ಹಿರಣ್ಣಯ್ಯನವರ ಧ್ವನಿಯನ್ನು ಇಮಿಟೇಟ್ ಮಾಡಿ ಅಂತ ಹೇಳಿದ್ದು ನಾನು. ಆದರೆ ಗುರುಗಳಿರುವಾಗ ನಾನು ಮಾಡೋದಿಲ್ಲ ಅಂತ ಇವರಂದ್ರು. ಅದಕ್ಕೆ ದಯಾನಂದ್ ಅವ್ರು ಮತ್ತೆ ಕರೆದಿದ್ದಾರೆ.
ಇಲ್ಲ, ಅವರು ಮಾಡ್ತಾರೆ. ನಾನು ಮಾಸ್ಟರ್ ಹಿರಣ್ಣಯ್ಯ ಅವ್ರ ಮುಂದೆನೇ ಕೂರಿಸ್ಕೊಂಡು, ಯಾಕಂದರೆ ಭಾಳ ಭಯ ಅವ್ರಿಗೆ ಒಂದಷ್ಟು, ಅವ್ರ ಜೊತೆಲಿ ಒಂದಷ್ಟು ನಾಟಕಗಳನ್ನ ಮಾಡಿದ್ದೆ, ವಿಡಿಯೋ ಎಲ್ಲ ಮಾಡಿದ್ದಿನ್ನೂ ಇದೆ. ಅಂಥದ್ದು ಅವ್ರಿಗೆ ನಿರ್ದೇಶನ ಮಾಡೋದಕ್ಕೆ ಹೇಳಿ ಮಾಡಿದ್ದೆ. ಅದೆಲ್ಲ ಒಂಥರ ಅಹಂಕಾರ ಅನ್ಬೋದು. ಅಂಥ ನಮ್ಮ ಕರ್ನಾಟಕದ ನಾಟಕ ರತ್ನ ಮಾಸ್ಟರ್ ಹಿರಣ್ಣಯ್ಯ ಅವರು ಭಾಳ ಕಮ್ಮಿ ಜನಕ್ಕೆ ಗೊತ್ತಿರುತ್ತೆ. ಯಾರಿಗೆ ಆ ವಾಯ್ಸು ನಾಟಕ ಕೇಳಿ ಗೊತ್ತಿದೆಯೋ ಅವ್ರು ಚಪ್ಪಾಳೆ ಹೊಡಿಬೋದು ಅಂತ ಹೇಳ್ತಾ ನಮ್ಮ ಕರ್ನಾಟಕದ ನಾಟಕ ರತ್ನ ಮಾಸ್ಟರ್ ಹಿರಣ್ಣಯ್ಯ.
ಬಡ್ಕಂಡೆ ನಾನು 47 ವರ್ಷದಿಂದ ಬಡ್ಕಂಡೆ ಬಿಟ್ಟೆ, ಅವ್ರಿಗೆ ಅರ್ಥ ಆಗ್ಬೇಕಲ್ಲ. ಅಲ್ಲ, ನಮಗೇನು ಬೇಕು ಅದೆಲ್ಲ ತಿನ್ಬೇಕಾಗಿತ್ತು, ನಮ್ಮ ದೇಹಕ್ಕೆ ಏನು ಬೇಕು ಅದು ತಿನ್ಬೇಕು. ಬಡ್ಕಳಿ ಎಲ್ಲ ಪಿಜ್ಜಾ ತಿನ್ನಿ, ಬರ್ಗರ್ ತಿನ್ನಿ, ಕೊನೆಗೆ ಯಾವಾಗ ಎಲ್ಲಿಗೆ ಹೋಗ್ತೀವಿ ಗೊತ್ತಿಲ್ಲ. ಬೆಳಗ್ಗೆನೆ ಹೋಗೋಕ್ಕಾಗಲ್ಲ, ಇನ್ನು ಎಲ್ಲಿ ಹೋಗ್ತೀರಿ? ಅದಕ್ಕೆ ನಮ್ಮ ದೇಶ, ನಮ್ಮ ಆಹಾರನ ಯಾವತ್ತೂ ಬಿಡಬೇಡಿ, ಅದು ನಮ್ಮದು ಕಣಪ್ಪ ಅಮ್ಮ.
Thank you, ಧನ್ಯವಾದಗಳು. Thank you.
ಪಾಪ ಲಾಟ್ರಿ ಏನು ಸರ್ ಇದು? ನಮ್ಮ ಕಾರ್ಯಕ್ರಮ ಇದು ಸಿರಿಧಾನ್ಯ ಕಾರ್ಯಕ್ರಮ. ಸಿರಿಧಾನ್ಯ ಬೆಳಿಬೇಕು, ಸಿರಿಧಾನ್ಯ ಊಟ ಮಾಡಬೇಕು. ನಾನು ಹೇಳ್ತಾ ಇದ್ದೆ, ಈಗ ವಾರದಲ್ಲಿ 3 ದಿನ ಚಿಕನ್ ಮಟನ್ ಬಿರಿಯಾನಿ ನಾನು ಬಂದ್ ಮಾಡಿದ್ದೀನಿ, ಸಿರಿಧಾನ್ಯ ಉಪಯೋಗಿಸ್ತಾ ಇದ್ದೀನಿ. ತಿನ್ನಬೇಕು, ಏನೇನು ತಿನ್ಬೇಕು ತಿನ್ಬೇಕು, ಎಷ್ಟು ಬೇಕೋ ಅಷ್ಟು ಬೇಕು. ಅದಕ್ಕೆ ಸಿರಿಧಾನ್ಯ ಉಪಯೋಗಿಸ್ರಿ. ನಾನು ಹೇಳ್ತಾ ಇದ್ದೆ ನೋಡಿ, ಸಿರಿಧಾನ್ಯ ತಿಂತಾರೆ ಯಾರು? ಪಿಜ್ಜಾ ಬರ್ಗರ್ ಅಂತೀಯಲ್ಲ, ದೇವ್ರೊಳ್ಳೇದು ಮಾಡ್ತದೆ ನಿನಗೆ. ಥು, ನಿನ್ನ ಜನ್ಮಕ್ಕೆ ಹೋಗು. ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್. ಅಪ್ಪಪ್ಪ ಲಾಟ್ರಿ, thank you.